ಕೋಲಾರ ಜಿಲ್ಲೆ ಮುಳಬಾಗಿಲು ನಗರದಲ್ಲಿರುವಂಥ ಈ ಒಂದು ನೀರಿನ ಟ್ಯಾಂಕ್ ಲೀಕೇಜ್ ಆಗುವಂತಹ ಭಯ ಇದೀಗ ಜನರಲ್ಲಿ ಕಾಡ್ತಾ ಇದೆ. ಈ ನೀರಿನ ಟ್ಯಾಂಕ್ ಸುಮಾರು ಏರಿಯಾಗಳಿಗೆ ಇಲ್ಲಿಂದಲೇ ನೀರು ಸಪ್ಲೈ ಆಗುವಂಥದ್ದು. ನೀವೀಗ ನೋಡ್ತಾ ಇರುವಂತಹ ನೀರಿನ ಟ್ಯಾಂಕ್ ಏನಿದೆ, ಇದು ಡಿವೈಎಸ್ಪಿ ಆಫೀಸ್ ಮುಂಭಾಗದಲ್ಲೇ ಇದೆ. ಜೊತೆಗೆ ಪಕ್ಕದಲ್ಲೇ ತಾಲೂಕ್ ಆಫೀಸ್ ಕೂಡ ಇರುವಂಥದ್ದು. ಅಲ್ಲಿನ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸದೆ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಅಲ್ಲಿರುವಂತಹ ಜನರು ಇದರಿಂದ ಭಯಪಡುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಇದರ ಬಗ್ಗೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ದೂರನ್ನ ಕೊಟ್ಟರೂ ಕೂಡ ಅಧಿಕಾರಿಗಳು ಈ ಬಗ್ಗೆ ಕೇರೆ ಅಂತ ಇಲ್ಲ. ಸಾರ್ವಜನಿಕರೇನಾದರೂ ಪ್ರಶ್ನೆ ಮಾಡೋದಕ್ಕೆ ಹೋದರೆ ಇದು ಮೇಲಾಧಿಕಾರಿಗಳಿಗೆ ಬಿಟ್ಟಿರುವಂತಹ ವಿಚಾರ ಅಂತ ಹೇಳಿ ಸಬೂಬನ್ನ ಹೇಳ್ತಾರೆ. ಜನಸಾಮಾನ್ಯರಿಗೆ ಮಂಕುಬೂದಿಯನ್ನ ಎರಚ್ತಾ ಇದ್ದಾರೆ. ಸಮಸ್ಯೆಗಳು ಆದ ನಂತರ ವ್ಯಥೆ ಪಡೋದಕ್ಕಿಂತ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿ ಸಾರ್ವಜನಿಕರಿಂದ ದೂರು ಬಂದಂತಹ ಸಂದರ್ಭದಲ್ಲಾದರೂ ಸಂಬಂಧಪಟ್ಟಿರುವಂತಹ ಅಧಿಕಾರಿಗಳಾಗಿರಬಹುದು ಅಥವಾ ಜನನಾಯಕರು ಅನ್ಸ್ಕೊಂಡಿರುವಂಥವ್ರು ಏನಿದ್ದಾರೆ, ಅವರು ಈ ಬಗ್ಗೆ ಗಮನ ಹರಿಸಬೇಕು. ಈ ಒಂದು ನೀರಿನ ಟ್ಯಾಂಕ್ ಇರುವಂತಹ ರಸ್ತೆಯಲ್ಲಿ ಸಾಕಷ್ಟು ಜನ ಪ್ರತಿನಿತ್ಯ ವಿದ್ಯಾರ್ಥಿಗಳು, ವೃದ್ಧರು ಎಲ್ಲರೂ ಕೂಡ ಓಡಾಡ್ತಾರೆ. ಒಂದು ವೇಳೆ ಏನಾದರೂ ಅನಾಹುತ ಸಂಭವಿಸಬಹುದು ಅಂತ ಹೇಳಿ ಈಗಾಗಲೇ ಸಾಕಷ್ಟು ಬಾರಿ ದೂರನ್ನ ಕೂಡ ಕೊಟ್ಟಿರ್ತಾರೆ. ಆದರೆ ಅಧಿಕಾರಿಗಳು ಸಾಕಷ್ಟು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ. ಸಾರ್ವಜನಿಕರು ಇದರಿಂದ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದು ಹಿಡೀ ಶಾಪವನ್ನ ಹಾಕ್ತಾ ಇದ್ದಾರೆ.
छोड़ो छोड़ो. ನೋಡಿ, ಇದು DSP office ಮುಂದ್ಗಡೆ ಇರೋ ಟ್ಯಾಂಕಿ ಇದು. ಓಡಾಡೋ ಜನ ಇಲ್ಲಿ. ಎಲ್ಲ ಲೀಕೇಜ್ ಇದೆ ಇದು.